ಬದುಕು ಕಟ್ಟಿಕೊಳ್ಳಲು ಬರುವ ಹೊರನಾಟ್ಯದ ಕಾರ್ಮಿಕರನ್ನು ಬಲಿಮಡಿದವ ದೇಕಲ್ ಮಾಸ್ತಿ ವ್ಯವಸ್ಥೆಯ ಅಕ್ರಮ ಗಣಿಗಾರಿಕೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಲು ಗಣಿ ಅಧಿಕಾರಿಗಳಿಗೆ ಮತ್ತೆ ಗಣಿ ಸಚಿವರಿಗೆ ತಾಕತ್ತಿಲ್ವಾ ಯಾಕಂದ್ರೆ ಪ್ರತಿ ವರ್ಷ ಒಂದಲ್ಲ ಒಂದು ಜೀವ ಆ ಒಂದು ಅಕ್ರಮ ಗಣಿಗಾರಿಕೆಗೆ ಬಲಿ ಆಗ್ತಾನೆ ಇದ್ದೀನಿ ಅವರ ಪ್ರಾಣ ಛಿದ್ರಛಿವಾಗ್ತಾ ಇದೆ ಅವರ ದೇಹ ಛಿದ್ರ ಛಿದ್ರವಾಗ್ತಾ ಇದ್ರು ಆದ್ರೆ ಅಲ್ಲಿನ ಗಡಿ ನಡೆಸುವಂತ ಮಾಲೀಕರಿಗೆ ಮಾನವೀಯತೆ ಅನ್ನೋದು ಮರೆಯಾಗಿದೆ ಒಂದು ಕಡೆ ಗಡಿ ಎಲ್ಲಿ ಕೂಲಿ ಕಾರ್ಮಿಕರ ಬಲಿ ಕೊಡಿದ್ದಾರೆ ಇನ್ನೊಂದು ಕಡೆ ಆ ಟಿಪ್ಪರ್ ಅವಳಿಯಿಂದ ನಿರಂತರವಾಗಿ ಅಪಘಾತಕ್ಕಾಗಿ ಬದುಕು ಬಾಳಬೇಕಾದ ಯುವಜನತೆ ಬಲಿ ಕೊಡುತ್ತಾರೆ ಆ ಒಂದು ಸಮಸ್ಯೆ ಅಲ್ಲಿ ಆದ್ರೆ ಗಡಿಗಾರಿಕೆ ಆದ್ರೆ ಇನ್ನು ಇಲ್ಲಿ ನುಸುಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆ ಕೈಗಾರಿಕೆಗಳ ಮಾಲೀಕರ ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಕೃಷಿ ಭೂಮಿ ಕೊಟ್ಟ ತಪ್ಪಿಗೆ ಅಲ್ಲಿ ಸುಮಾರು ಹತ್ತಾರು ಹಳ್ಳಿಯ ರೈತ ಕೂಲಿ ಕಾರ್ಮಿಕರು ಇವತ್ತು ವಿಷ ನೀರನ್ನು ಸೇವನೆ ಮಾಡ್ತಾರೆ ಯಾವ ಕೊಳವೆ ಬಾವಿಯಲ್ಲಿ ನೋಡಿ ವಿಷ ನೀರು ವಿಷ ನೀರು ವಿಷ ನೀರು ಅದನ್ನು ಸಂಪೂರ್ಣವಾಗಿ ತನಿಖೆ ಮಾಡಲು ಪರಿಸರ ಇಲಾಖೆ ಆರೋಗ್ಯ ಇಲಾಖೆ ವಿಫಲವಾಗಿದೆ ನಾವು ಕೇಳ್ತಾ ಇರೋದಂದ್ರೆ ಅಕ್ರಮ ಗಣಿಗಾರಿಕೆಯಿಂದ ಜೀವ ಉಳಿಸಬೇಕು ರೈತರ ಬೆಳೆ ಅಮಾಯಕರ ಪ್ರಾಣವನ್ನು ಉಳಿಸಬೇಕು ಮುಸುಗೆರೆ ಗ್ರಾಮ ಪಂಚಾಯಿತಿಯಲ್ಲಿನ ತರಕಾರಿಗಳ ವಿಷ ಆಹಾರ ಮತ್ತು ನೀರನ್ನು ಸಂಪೂರ್ಣವಾಗಿ ಶುದ್ಧೀಕರಣ ಮಾಡಬೇಕು ಆ ಒಂದು ವಿಷ ಹಾನಿಕಾರಕ ಮಾಡುತ್ತಿರುವ ಕಾರ್ಖಾನೆಗಳ ಪ್ರವಾಹ ಕೈಗೊಂಡು ಇಲ್ಲ ಕಾರ್ಖಾನೆಗಳು ಸಂಪೂರ್ಣ ಮುಚ್ಚಿಬಿಡಿ ನಾವು ಕೇಳ್ತಾ ಇಲ್ಲ ಅವ್ರೇನು ಇನ್ನೇನು ಸೆಲೆ ಉದ್ಯೋಗ ಬರ್ತಲ್ಲ ರೈತ ಮಕ್ಕಳಿಗೆ ಬರ್ತಾರಲ್ಲ ಇವತ್ತು ಇರುವಂತಹ ಭೂಮಿಯಲ್ಲಿ ಕಷ್ಟಪಟ್ಟು ಬೆಳೀತಾ ಇರುವ ಬೆಳೆಗಳು ವಿಷ ಹಾಕ ಇದೆ ನಾವು ಮಾರ್ಕೆಟ್ ತೆಗೆದು ಬಾರ್ಬೇಕು ಏನಾದ್ರೂ ಈ ಒಂದು ಸಮಸ್ಯೆ ಗಂಭೀರವಾಗಿ ಪರಿಗಣಿಸ್ತಾ ಇದ್ರೆ ಆ ಮಂಗಳೂರಿನಲ್ಲಿ ಅದೇ ಎಂಟೋ ಯಾವ ರೀತಿ ಆಗಿ ಇವತ್ತು ಹುಟ್ಟೋ ಮಕ್ಕಳು ಸಹ ಅಂಗವಿಕಲರಾಗಿದ್ರೆ ಅದೇ ಪರಿಸ್ಥಿತಿ ಮಾಲೂರು ತಾಲೂಕು ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಜನಸಾಮಾನ್ಯರಿಗೆ ನೀಡುವ ಮುಖಾಂತರ ಮಾನ್ಯ ಮಾಲೂರು ಶಾಸಕರಾದಂತ ಕೆ ನಂಟೇಗೌಡರ ಸಾಹೇಬ ನಾವು ಮನವಿ ಮಾಡ್ತಾ ಇದ್ದೀವಿ ಬೇಕಲ್ ಮಾಸ್ತಿ ವ್ಯಾಪ್ತಿಯಲ್ಲಿ ಕಾರ್ಮಿಕರ ಒಂದು ಪ್ರಾಣವನ್ನು ರಕ್ಷಣೆ ಮಾಡಿ ಜೊತೆಗೆ ಈ ನುಸುಂಗಿರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿಷ ಅದಿಲ್ಲ ಒಂದು ನೀರನ್ನು ಕಲುಷಿತ ನೀರನ್ನು ಸಂಪೂರ್ಣವಾಗಿ ತನಿಖೆ ಮಾಡಲು ಒಂದು ವಿಶೇಷ ತಂಡ ರಚನೆ ಮಾಡಬೇಕಂದ್ರಲ್ಲಿ ಮನೆ ಶಾಸಕರನ್ನು ತಾಲೂಕು ದಂಡಾಧಿಕಾರರನ್ನು ಒತ್ತಾಯ ಮಾಡ